ನಮಗೆ ದೇ ಇದಕ್ಕೆ ಬೆಂಗಳೂರು ಒನ್ಗೆ ಕರ್ಕೊಂಡೋದ್ರು, ಬಿಟ್ರಪ್ಪ. ಟೀ ಕುಡಿಸಿ ನಾಷ್ಟ ಮಾಡಿಸಿ ಕೊಡಿಸಿದ್ರಪ್ಪ. ದೇವ್ರು ಒಳ್ಳೆ ಮಡಗಲಿ ಅವ್ರಿಗೆ, ಆಶೀರ್ವಾದ ಕೊಡ್ತೀನಿ. ನಾವು ಮಕ್ಕ ಮದೀನೆಗೆ ಹೋಯ್ತಾ ಇದ್ದೀನಿ ಅಪ್ಪ. ನಮಗೆ ದೇವ್ರು ಒಳ್ಳೆ ಅವ್ರಿಗೆ ಮಡಗಿ ಅವ್ರಿಗೆ ಚೆನ್ನಾಗಿರಿಯೋರ ಮಕ್ಕಳು ಮರುವವ್ರ ದೇವರು ಅವ್ರಿಗೆ ನಾವು ಇರೋ ತನಕ ಅವ್ರಿಗೆ ಆಶೀರ್ವಾದ ಕೊಡ್ತೀನಿ ಅಪ್ಪ ನಿಮಗೆ ನಾಗಣ್ಣ.
ಅಮ್ಮ ವಯಸ್ಸು ಇದು ಎಷ್ಟು ಜನಮ್ಮ ಮಕ್ಕಳು?
ನಮಗೆ ಇಲ್ಲ, ಮಕ್ಕಳಿಲ್ಲ, ನಮಗೆ ಯಾರು ಇಲ್ಲ.
ಮಕ್ಕಳು ಯಾರು ಇಲ್ಲ.
ಇಲ್ಲ, ಸಾಕಿದ ಮಗ ಕುಡಿದ್ಬಿಟ್ಟಿದ್ದಾನೆ, ಬಂಬಡಿ ಹೊಡೆದ್ರ ಹೊಡೆದ್ಬಿಟ್ಟು ಕಳ್ಸಿದ್ರು ನಮಗೆ. ಹೋಗಿದ್ದಕ್ಕೆ ಎಲ್ಲ ಏನೇನೋ ಯಾರ್ಯಾರು ಕೊಟ್ಟರು ತಗೊಂಡೋಗಿ ಕೊಟ್ಟಿದ್ದಕ್ಕೆ ಎಲ್ಲ ಬಿಸಾಕ್ಬಿಟ್ಟು ಒಳಗಡೆ ಎಲ್ಲಿ ಆಚೆ ಕಡೆ ತಳ್ಳಿಬಿಟ್ಟು ಚಪ್ಪಲಿ ಒಂದು ಕಡೆ ನಾವು ಒಂದು ಕಡೆ ಅಳ್ಕೊಂಡು ಬಂದ್ಬಿಟ್ಟೆ. ಅಲ್ಲಿ ಇರೋರು ಜನ ಎಲ್ಲ ಯಾಕೆ ನೀವು ಬರ್ತೀಯ, ಅವ್ರಿಗೆ ತಗೊಂಡು ಬಂದು ತಿನ್ನಿಸಿ ಅವ್ರಿಗೆ ಮಾತಾಡ್ತೀಯ, ಆ ಹೆಂಡ್ತಿ ಮಕ್ಕಳಿಗೆ ಬಿಟ್ಬಿಟ್ಟಿದ್ದಾರೆ. ಅಲ್ಲಿ ಗುರಪ್ಪನ ಪಾಳ್ಯದಲ್ಲಿ ಐತೆ ಮೂರು ಮಕ್ ಇಲ್ಲ, ತಮ್ಮನ ಮನೆಗಿರೋದು,
ಆಯ್ತು ತಾಯಿ. ಹಾ, ತಮ್ಮನ ಮನೇಲೆ ಇದ್ದೀರಾ ನೋಡಿ. ಎಷ್ಟು ಹ್ಮ್
ಮನೆ ಇಲ್ಲ ಇಲ್ಲ ತಮ್ಮನ ಮನೆ ಇರೋದು ಇಲ್ಲಿ ಸುಶೀಲ ಅಂಗಡಿ ಪಕ್ಕದಲ್ಲಿ.
ಹ್ಮ್ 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 ಆಯ್ತು, ಊಟ ತಿಂಡಿ ಮಾಡ್ಕೋ, ನೆಮ್ಮದಿಯಾಗಿರು ತಾಯಿ. ನೋಡು, ಎಂಬತ್ತು ವರ್ಷದ ತಾಯಿ ಇವತ್ತು ಯಾರ ಆಶೀರ್ವಾದನೂ ಕೂಡ ಇಲ್ದೇನೆ ಇವತ್ತು
ನಾವು ಅವ್ರಿಗೆ ಸಾಕಿದ್ದು ಚಿಕ್ಕ ಮಗ ತಗೊಂಡು ಒಂದು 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 ವರ್ಷ ಮಗ ತಗೊಂಡು ಬಂದು ಸಾಕಿ ಇಪ್ಪತ್ತು ಮೂವತ್ತು ವರ್ಷ ಆಗಿದೆ. ಮಕ್ಕಳಾಗಿದ್ರು ಅವ್ರಿಗೂ ನೋಡಲ್ಲ, ನಮಗೂ ನೋಡೋದಿಲ್ಲ. ಆ ಥರ ಮಾಡಿದ್ದಾರೆ ಹುಡುಗ.
ಇಂಥ ತಾಯಿ ನಾವು ಯಾವ ಜನ್ಮದಲ್ಲಿ ಇವರ ಋಣಗಳನ್ನ ತೀರಿಸುವಂತ ಅವಕಾಶಗಳು ಸಿಕ್ಕಿದೆ ತಾಯಿ. ನಿಜಕ್ಕೂ ಯಾವುದಕ್ಕೂ ಯೋಚನೆ ಮಾಡಬೇಡ ತಾಯಿ, ನಾವಿದ್ದೀವಿ ನಿಮ್ಮ ಮಗನಾಗಿ.
ಆಗ್ಲಿಪ್ಪ.
ಆಯ್ತಮ್ಮ, ಆಯ್ತಮ್ಮ, ನಮಸ್ಕಾರಮ್ಮ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಮಸ್ತೆ. ನಮಗೆ ದೇ ಇದಕ್ಕೆ ಬೆಂಗಳೂರು ಒನ್ಗೆ ಕರ್ಕೊಂಡೋದ್ರು, ಬಿಟ್ರಪ್ಪ. ಟೀ ಕುಡಿಸಿ ನಾಷ್ಟ ಮಾಡಿಸಿ ಕೊಡಿಸಿದ್ರಪ್ಪ. ದೇವ್ರು ಒಳ್ಳೆ ಮಡಗಲಿ ಅವ್ರಿಗೆ, ಆಶೀರ್ವಾದ ಕೊಡ್ತೀನಿ. ನಾವು ಮಕ್ಕ ಮದೀನೆಗೆ ಹೋಯ್ತಾ ಇದ್ದೀನಿ ಅಪ್ಪ. ನಮಗೆ ದೇವ್ರು ಒಳ್ಳೆ ಅವ್ರಿಗೆ ಮಡಗಿ ಅವ್ರಿಗೆ ಚೆನ್ನಾಗಿರಿಯೋರ ಮಕ್ಕಳು ಮರುವವ್ರ ದೇವರು ಅವ್ರಿಗೆ ನಾವು ಇರೋ ತನಕ ಅವ್ರಿಗೆ ಆಶೀರ್ವಾದ ಕೊಡ್ತೀನಿ ಅಪ್ಪ ನಿಮಗೆ ನಾಗಣ್ಣ.
ಅಮ್ಮ ವಯಸ್ಸು ಇದು ಎಷ್ಟು ಜನಮ್ಮ ಮಕ್ಕಳು?
ನಮಗೆ ಇಲ್ಲ, ಮಕ್ಕಳಿಲ್ಲ, ನಮಗೆ ಯಾರು ಇಲ್ಲ.
ಮಕ್ಕಳು ಯಾರು ಇಲ್ಲ.
ಇಲ್ಲ, ಸಾಕಿದ ಮಗ ಕುಡಿದ್ಬಿಟ್ಟಿದ್ದಾನೆ, ಬಂಬಡಿ ಹೊಡೆದ್ರ ಹೊಡೆದ್ಬಿಟ್ಟು ಕಳ್ಸಿದ್ರು ನಮಗೆ. ಹೋಗಿದ್ದಕ್ಕೆ ಎಲ್ಲ ಏನೇನೋ ಯಾರ್ಯಾರು ಕೊಟ್ಟರು ತಗೊಂಡೋಗಿ ಕೊಟ್ಟಿದ್ದಕ್ಕೆ ಎಲ್ಲ ಬಿಸಾಕ್ಬಿಟ್ಟು ಒಳಗಡೆ ಎಲ್ಲಿ ಆಚೆ ಕಡೆ ತಳ್ಳಿಬಿಟ್ಟು ಚಪ್ಪಲಿ ಒಂದು ಕಡೆ ನಾವು ಒಂದು ಕಡೆ ಅಳ್ಕೊಂಡು ಬಂದ್ಬಿಟ್ಟೆ. ಅಲ್ಲಿ ಇರೋರು ಜನ ಎಲ್ಲ ಯಾಕೆ ನೀವು ಬರ್ತೀಯ, ಅವ್ರಿಗೆ ತಗೊಂಡು ಬಂದು ತಿನ್ನಿಸಿ ಅವ್ರಿಗೆ ಮಾತಾಡ್ತೀಯ, ಆ ಹೆಂಡ್ತಿ ಮಕ್ಕಳಿಗೆ ಬಿಟ್ಬಿಟ್ಟಿದ್ದಾರೆ. ಅಲ್ಲಿ ಗುರಪ್ಪನ ಪಾಳ್ಯದಲ್ಲಿ ಐತೆ ಮೂರು ಮಕ್ ಇಲ್ಲ, ತಮ್ಮನ ಮನೆಗಿರೋದು,
ಆಯ್ತು ತಾಯಿ. ಹಾ, ತಮ್ಮನ ಮನೇಲೆ ಇದ್ದೀರಾ ನೋಡಿ. ಎಷ್ಟು ಹ್ಮ್
ಮನೆ ಇಲ್ಲ ಇಲ್ಲ ತಮ್ಮನ ಮನೆ ಇರೋದು ಇಲ್ಲಿ ಸುಶೀಲ ಅಂಗಡಿ ಪಕ್ಕದಲ್ಲಿ.
ಹ್ಮ್ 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 ಆಯ್ತು, ಊಟ ತಿಂಡಿ ಮಾಡ್ಕೋ, ನೆಮ್ಮದಿಯಾಗಿರು ತಾಯಿ. ನೋಡು, ಎಂಬತ್ತು ವರ್ಷದ ತಾಯಿ ಇವತ್ತು ಯಾರ ಆಶೀರ್ವಾದನೂ ಕೂಡ ಇಲ್ದಲೆ ಇವತ್ತು
ನಾವು ಅವ್ರಿಗೆ ಸಾಕಿದ್ದು ಚಿಕ್ಕ ಮಗ ತಗೊಂಡು ಒನ್ ಒನ್ ಒಂದು ವರ್ಷ ಮಗ ತಗೊಂಡು ಬಂದು ಸಾಕಿ ಇಪ್ಪತ್ತು ಮೂವತ್ತು ವರ್ಷ ಆಗಿದೆ. ಮಕ್ಕಳಾಗಿದ್ರು ಅವ್ರಿಗೂ ನೋಡಲ್ಲ, ನಮಗೂ ನೋಡೋದಿಲ್ಲ. ಆ ಥರ ಮಾಡಿದ್ದಾರೆ ಹುಡುಗ.
ಇಂಥ ತಾಯಿ ನಾವು ಯಾವ ಜನ್ಮದಲ್ಲಿ ಇವರ ಋಣಗಳನ್ನು ತೀರಿಸುವಂಥ ಅವಕಾಶಗಳು ಸಿಕ್ಕಿದೆ ತಾಯಿ. ನಿಜಕ್ಕೂ ಯಾವುದಕ್ಕೂ ಯೋಚನೆ ಮಾಡಬೇಡ ತಾಯಿ, ನಾವಿದ್ದೀವಿ ನಿಮ್ಮ ಮಗನಾಗಿ.
ಆಗಲಿಪ್ಪ,
ಆಯ್ತಮ್ಮ, ಆಯ್ತಮ್ಮ, ನಮಸ್ಕಾರಮ್ಮ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಮಸ್ತೆ.